ನಾವು ಎಲ್ಲರೂ ನಮ್ಮ ಭೂತಕಾಲದ ಆದನೆಯ ತಂತುಗಳನ್ನು ಹೊತ್ತಿದ್ದೇವೆ. ಆಲೋಚನೆಗಳು, ಕರ್ಮಗಳು, ಭಾವನೆಗಳು ಮತ್ತು ಬಯಕೆಗಳು ಇವು ನಮ್ಮ ಇಂದಿನ ಜೀವನವನ್ನು ರೂಪಿಸುತ್ತವೆ. ಇದನ್ನೇ ಕರ್ಮ ಎನ್ನಲಾಗುತ್ತದೆ. ಕಾರಣ ಮತ್ತು ಫಲದ ನಿಯಮ, ಅದು ನಮ್ಮ ಆತ್ಮಯಾನವನ್ನು ನಿಯಂತ್ರಿಸುತ್ತದೆ. ಆದರೆ ಕರ್ಮ ಶಿಕ್ಷೆ ಅಲ್ಲ, ಅದು ಗುರು. ಇಂದು ನಾವು ಕರ್ಮದಿಂದ ಹೇಗೆ ಕಲಿಯಬೇಕು ಮತ್ತು ನಮ್ಮ ಆತ್ಮಕ್ಕೆ ಸಹಾಯಕವಾಗದ ಚಕ್ರವನ್ನು ಹೇಗೆ ಮುರಿಯಬೇಕು ಎಂದು ತಿಳಿದುಕೊಳ್ಳೋಣ. ನಾವು ಮಾಡುವ ಪ್ರತಿಯೊಂದು ಕರ್ಮ, ಆಲೋಚನೆ, ಮಾತು ಅಥವಾ ಕ್ರಿಯೆ ನಮ್ಮ ಚೇತನದಲ್ಲಿ ಒಂದು ಗುರುತು ಬಿಡುತ್ತದೆ. ಈ ಗುರುತುಗಳನ್ನು ಸಂಸ್ಕಾರಗಳು ಎಂದು ಕರೆಯುತ್ತೇವೆ. ಇವು ಭವಿಷ್ಯದ ಅನುಭವಗಳ ಬೀಜಗಳಾಗುತ್ತವೆ. ಒಂದೇ ರೀತಿಯ ಕರ್ಮವನ್ನು ಪುನಃ ಪುನಃ ಮಾಡಿದಾಗ ನಾವು ಆ ಬೀಜಗಳಿಗೆ ನೀರು ಹಾಕುತ್ತಿದ್ದೇವೆ. ಹೀಗೆ ಕರ್ಮಚಕ್ರ ಸೃಷ್ಟಿಯಾಗುತ್ತದೆ. ಈ ಚಕ್ರವನ್ನು ಮುರಿಯಲು ಮೊದಲು ನಾವು ಅದನ್ನು ಅರಿಯಬೇಕು. ಕರ್ಮವನ್ನು ಮೂರು ವಿಭಾಗಗಳಲ್ಲಿ ವಿಂಗಡಿಸಬಹುದು. ಸಂಚಿತ ಕರ್ಮ, ಅನೇಕ ಜನ್ಮಗಳಿಂದ ಸಂಗ್ರಹವಾದ ಕರ್ಮ. ಪ್ರಾರಬ್ಧ ಕರ್ಮ, ಈ ಜನ್ಮದಲ್ಲಿ ಅನುಭವಿಸುತ್ತಿರುವ ಭಾಗ. ಆಗಾಮಿ ಕರ್ಮ, ನಾವು ಈಗ ಮಾಡುವ ಆಯ್ಕೆಗಳಿಂದ ನಿರ್ಮಾಣವಾಗುವ ಕರ್ಮ. ಇದನ್ನು ತಿಳಿದಾಗ ನಮಗೆ ಎಲ್ಲ ಸಮಸ್ಯೆಗಳು ಹೊಸವುಗಳಲ್ಲ ಎನ್ನುವುದು ಸ್ಪಷ್ಟವಾಗುತ್ತದೆ. ಕೆಲವು ಹಿಂದಿನ ಜೀವನದ ಪ್ರತಿಧ್ವನಿಗಳು ಪರಿಹಾರಕ್ಕಾಗಿ ಬರುವವು. ಕರ್ಮಚಕ್ರವನ್ನು ಮುರಿಯುವ ಮೊದಲ ಹಂತ ಅರಿವು. ನಮ್ಮ ಆಲೋಚನೆ ಮತ್ತು ಭಾವನೆಗಳನ್ನು ತೀರ್ಪು ಕೊಡದೆ ಗಮನಿಸಿದಾಗ ನಾವು ನಕಾರಾತ್ಮಕ ಮಾದರಿಗಳಿಗೆ ಆಹಾರ ನೀಡುವುದು ನಿಲ್ಲಿಸುತ್ತೇವೆ. ಅರಿವು ಪ್ರತಿಕ್ರಿಯೆಯನ್ನು ಪರಾಮರ್ಶೆಯಾಗಿ ಪರಿವರ್ತಿಸುತ್ತದೆ ಮತ್ತು ಪರಾಮರ್ಶೆಯು ಮುಕ್ತಿಗೆ ಬಾಗಿಲು ತೆರೆಯುತ್ತದೆ. ಇದೀಗ ಕರ್ಮ ಶುದ್ಧೀಕರಣಕ್ಕೆ ಮತ್ತು ಆತ್ಮ ಜಾಗೃತಿಗೆ ಸಹಾಯಕವಾದ ಕೆಲವು ದಿನನಿತ್ಯದ ಅಭ್ಯಾಸಗಳನ್ನು ನೋಡೋಣ. ಜಾಗೃತ ಜೀವನ. ಪ್ರತಿಯೊಂದು ಕ್ರಿಯೆಯಲ್ಲೂ ಎಚ್ಚರಿಕೆಯಿಂದಿರಿ. ಮೃದುವಾಗಿ ಮಾತಾಡಿ, ಪ್ರೀತಿಯಿಂದ ಆಲೋಚಿಸಿ, ಸತ್ಯವಾಗಿ ನಡೆದುಕೊಳ್ಳಿ. ಧ್ಯಾನ. ಪ್ರತಿದಿನ ಸ್ವಲ್ಪ ಸಮಯ ಮೌನದಲ್ಲಿರಿ, ಉಸಿರನ್ನು ಗಮನಿಸಿ. ಇದು ಹಿಂದಿನ ಸಂಸ್ಕಾರಗಳನ್ನು ಧೂಳನ್ನು ತೆಗೆದುಹಾಕುತ್ತದೆ. ಸೇವಾ ಭಾವನೆ. ಪ್ರತಿಫಲದ ನಿರೀಕ್ಷೆ ಇಲ್ಲದೆ ಇತರರಿಗೆ ಸಹಾಯ ಮಾಡುವುದರಿಂದ ಹಳೆಯ ಕರ್ಮ ಕರಗುತ್ತದೆ. ಕ್ಷಮೆ. ಅಸಹನೆ ಬಿಡಿ. ಕ್ಷಮೆ ಮಾಡಿದಾಗ ನೀವು ಇತರರನ್ನು ಮಾತ್ರವಲ್ಲ, ನಿಮ್ಮನ್ನು ಕೂಡ ಮುಕ್ತಗೊಳಿಸುತ್ತೀರಿ. ಕೃತಜ್ಞತೆ. ಪ್ರತಿಯೊಂದು ಅನುಭವಕ್ಕೂ ಬ್ರಹ್ಮಾಂಡಕ್ಕೆ ಧನ್ಯವಾದ ಹೇಳಿ. ಅದು ಸಂತೋಷವಾಗಿರಲಿ ಅಥವಾ ದುಃಖವಾಗಿರಲಿ, ಕೃತಜ್ಞತೆ ಶಕ್ತಿ ಪರಿವರ್ತಿಸುತ್ತದೆ. ಗಮನದಲ್ಲಿಡಿ, ನೀವು ಏನು ಮಾಡುತ್ತೀರಿ ಎಂಬುದಕ್ಕಿಂತ ಮುಖ್ಯವಾದುದು ಏಕೆ ಮಾಡುತ್ತೀರಿ ಎಂಬುದು. ಶುದ್ಧ ಉದ್ದೇಶ ಶುದ್ಧ ಕರ್ಮವನ್ನು ಉಂಟುಮಾಡುತ್ತದೆ. ಪ್ರೀತಿ ಮತ್ತು ಅರಿವಿನಿಂದ ಮಾಡಿದ ಕ್ರಿಯೆಗಳು ದೇವಾಲಯದ ಪೂಜೆಯಂತೆ ಪವಿತ್ರವಾಗುತ್ತದೆ.
ನಮ್ಮ ಗುರಿ ಕರ್ಮದಿಂದ ತಪ್ಪಿಸಿಕೊಳ್ಳುವುದು ಅಲ್ಲ, ಅದನ್ನು ಮೀರಿ ಅರಿವಿನಿಂದ ಮತ್ತು ಪ್ರೀತಿಯಿಂದ ಬದುಕುವುದು. ಪ್ರತಿಕ್ರಿಯಿಸುವುದು ನಿಲ್ಲಿಸಿ ಜಾಗರೂಕತೆಯಿಂದ ಪ್ರತಿಸ್ಪಂದಿಸಿದಾಗ ಕರ್ಮಚಕ್ರ ನಿಧಾನವಾಗುತ್ತದೆ. ಅಂತಿಮವಾಗಿ ಅದು ನಿಲ್ಲುತ್ತದೆ. ಆ ಶಾಂತಿಯುತತೆಯಲ್ಲಿ ಆತ್ಮ ತನ್ನ ನಿಜ ಸ್ವರೂಪವನ್ನು ಅರಿಯುತ್ತದೆ. ಶಾಂತಿ ನೀವು ನಿಮ್ಮ ಭೂತಕಾಲವಲ್ಲ, ನಿಮ್ಮ ಕರ್ಮವಲ್ಲ, ಆ ಕರ್ಮವನ್ನು ನೋಡುವ ಜಾಗೃತ ಚೇತನ.
Please subscribe and support us.